ಎಲ್ಲ ನೀನೇ ತಾಯೇ, ಎಲ್ಲೆಲ್ಲೂ ನಿನ್ನ ಛಾಯೆ. ಎಲ್ಲ ನಿನ್ನ ಮಾಯೆ, ನಮ್ಮೆಲ್ಲರನ್ನು ಕಾಯೇ. ಓ ಚಂಡಿ ಚಾಮುಂಡಿಯೇ.
ಈ ಜಾತ್ರಾ ಮಹೋತ್ಸವವನ್ನ ಬಹಳ ಅಚ್ಚುಕಟ್ಟಾಗಿ ಶ್ರದ್ಧಾ ಭಕ್ತಿಯಿಂದ ನಾವೆಲ್ಲ ಆಚರಣೆ ಮಾಡ್ತಾ ಬಂದಿದ್ದೇವೆ. ಈ ಒಂದು ಜಾತ್ರಾ ಪ್ರಯುಕ್ತ ನಾವು ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಸೇವಾ ಸಮಿತಿಯಿಂದ ನಮ್ಮ ಗ್ರಾಮ ದೇವತೆ ನಮ್ಮ ರೇಣುಕಾ ಯಲ್ಲಮ್ಮ ದೇವಿಯ ರಥೋತ್ಸವವನ್ನ ನಾವು ಪ್ರಾರಂಭ ಈಗ ಇನ್ನೇನು ಕೆಲವು ಕ್ಷಣಗಳಲ್ಲಿ ಪ್ರಾರಂಭ ಆಗುತ್ತೆ. ಜೊತೆಗೆ ಅದೇ ನಮ್ಮ ಶ್ರೀನಿವಾಸ ಹೇಳಿದ ರೀತಿಯಲ್ಲಿ ಹಲವಾರು ದೇವರುಗಳ ಒಂದು ಈ ದಿನ ಸ್ಮರಣೆ ನಮ್ಮ ಏನ್ ಮಾಡ್ತಾ ಇದ್ದೀವಿ ಶ್ರದ್ಧಾ ಭಕ್ತಿಯಿಂದ. ಎಲ್ರಿಗೂ ಸಹ ಆ ದೇವರು ಸನ್ಮಂಗಳನ್ನ ಉಂಟು ಮಾಡ್ಲಿ ಅಂತ ಈ ಮೂಲಕ ತಮ್ಮೆಲ್ಲ ಕೇಳ್ಕೊತೇನೆ.
ನಮ್ಮ ಚನ್ನಕೇಶವ ನಗರ ಗ್ರಾಮದ ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಎಲ್ಲರಿಗೂ ಶುಭವಾಗಲಿ.
ಚನ್ನಕೇಶವ ನಗರದ ಭಕ್ತಾದಿಗಳಲ್ಲಿ ವಿನಂತಿ, ನಮ್ಮ ಚನ್ನಕೇಶವ ನಗರ ರಥೋತ್ಸವವನ್ನು ಹಾಗೂ ಜಾತ್ರೆಯನ್ನು ತುಂಬಾ ವಿಜೃಂಭಣೆಯಿಂದ ನಮ್ಮ ಶ್ರೀನಿವಾಸ್ ಅವರಿಂದ ಮತ್ತು ನಮ್ಮ ಅಣ್ಣವರು ಇವರು ವೇಣುಗೋಪಾಲ್ ಅವರಿಂದ ಇವರೆಲ್ಲರೂ ಸೇರಿ ಒಳ್ಳೆ ವಿಜೃಂಭಣೆಯಿಂದ ನಮ್ಮ ದೇವಸ್ಥಾನ ಯಲ್ಲಮ್ಮ ದೇವಿಯ ರಥೋತ್ಸವವನ್ನು ವಿಜೃಂಭಣೆಯಿಂದ ಬಂದು ಬೀಳ್ಕೊಡ್ತಾ ಇದ್ದಾರೆ. ಅದಕ್ಕೆ ನಮಗೆ
ಸೇರಿ ನಾವು ಇನ್ಚಾರ್ಜ್ ತಗೊಂಡು ಇಷ್ಟೊಂದು ವಿಜೃಂಭಣೆಯಿಂದ ಮಾಡ್ಲಿಕ್ಕೆ ಕಾರಣ ಎಲ್ಲ ಮುಖಂಡರು, ಈ ಭಾಗದ ಎಲ್ಲ ಭಕ್ತಾದಿಗಳು. ಸುಮಾರು 10ರಿಂದ 20 ಸಾವಿರ ಜನ ಸೇರ್ತಾರೆ ಈ ಒಂದು ಜಾತ್ರೆಗೆ. ಇವತ್ತು ದಿನ ನೀವೇ ಸಾಕ್ಷಿ, ಒಂದು 20,000 ಜನ ಭಕ್ತಾದಿಗಳು. ಏನು ಶ್ರೀ ಅಣ್ಣಮ್ಮ ತಾಯಿ ತೇರು, ಕಬ್ಬಾಳಮ್ಮ, ವೀರಭದ್ರ ಸ್ವಾಮಿ, ಆಮೇಲೆ ಮತ್ತೆ ಕರಗದಮ್ಮ, ಮತ್ತೆ ರೇಣುಕಾ ಯಲ್ಲಮ್ಮ, ಇಷ್ಟು 5 ರಥಗಳು ಇವತ್ತು ತೇರುಗಳು ಮಧ್ಯಾಹ್ನ 1 ಗಂಟೆಗೆ ಪ್ರಾರಂಭ ಆಯಿತು. ಸಂಜೆ ಹೋಗಿ ಅವರವರ ಸ್ಥಾನಗಳಲ್ಲಿ ತಲುಪಿಸ್ತವೆ ಸಂಜೆ 5 ಗಂಟೆ ಅಷ್ಟೊತ್ತಿಗೆ. ಆದ ನಂತರ ರಾತ್ರಿ, ಇವತ್ತು ರಾತ್ರಿ, ಇದೇ ದಿನ ರಾತ್ರಿ 8 ಗಂಟೆ ಮೇಲೆ ಸುಮಾರು 30 ಪಲ್ಲಕ್ಕಿಗಳು ಈ ಭಾಗದಲ್ಲಿ ರೆಡಿ ಆಗುತ್ತೆ. 30 ಪಲ್ಲಕ್ಕಿಗಳು ಜೊತೆಗೆ ಕರಗ, ನಮ್ಮ ಬೆಂಗಳೂರಿನ ಸುಪ್ರಸಿದ್ಧ ಧರ್ಮರಾಯ ಸ್ವಾಮಿ ಕರಗ ಕರೆಕ್ಟಾಗಿ 11 ಗಂಟೆಗೆ ಪ್ರಾರಂಭ ಆಗುತ್ತೆ ಕರಗ ಮಹೋತ್ಸವ. ಇಡೀ ಇಡೀ ನಮ್ಮ ಈ ಭಾಗದಲ್ಲಿ ಎಲ್ಲ ಬೀದಿ ಬೀದಿ ಹೋಗಿ, ಮನೆ ಮನೆಗೂ ಹೋಗಿ ಪೂಜೆ ಸಲ್ಲಿಸ್ಕೊಂಡು ಬೆಳಗ್ಗೆ 8 ಗಂಟೆ ಆಗುತ್ತೆ ಕರಗ ಇಳಿಸೋಕೆ. ಈ ಒಂದು ಜಾತ್ರೆಗೆ ಇಷ್ಟೊಂದು ಜನ ಸೇರಿ ಎಲ್ಲ ಭಕ್ತಾದಿಗಳು ಕೈ ಜೋಡಿಸಿ ಇಷ್ಟೊಂದು ವಿಜೃಂಭಣೆಯನ್ನ ಜಾತ್ರೆ ಆಗಕ್ ಕಾರಣ ಇಷ್ಟೋ ಜನಗಳು, ಈ ಮಹಾನ್ ಜನಗಳು, ಎಲ್ಲರೂ ಭಕ್ತಾದಿಗಳು. ಆ ದೇವರು ಎಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಬಯಸ್ತೇನೆ.
ಚನ್ನಕೇಶವರ ಜಾತ್ರೆ ಉತ್ಸವ ನಡೀತಾ ಇದೆ. ನಾವು ಅಣ್ಣಮ್ಮ ಟ್ರಸ್ಟ್ ವತಿಯಿಂದ 29ನೇ ವಾರ್ಷಿಕೋತ್ಸವ ಮಾಡ್ಕೊಂಡ್ ಬರ್ತಾ ಇದ್ದೇವೆ.
ಎಲ್ರಿಗೂ ಈ ದಿನದ ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಇಲ್ಲಿ ನಡೀತಾ ಇರುವಂತ 40ನೇ ವರ್ಷದ ಜಾತ್ರಾ ಮಹೋತ್ಸವ, ಚನ್ನಕೇಶವ ನಗರ ಜಾತ್ರಾ ಮಹೋತ್ಸವವನ್ನು ನಡೀತಾ ಇದೆ. ಎಲ್ಲರಿಗೂ ಸ್ವಾಗತ ಕೊಡ್ತಾ ಇದ್ದೀವಿ.
40ನೇ ವರ್ಷದ ಶ್ರೀ ಅಣ್ಣಮ್ಮ ದೇವರ ರಥೋತ್ಸವ ಹಾಗೂ ವೀರಭದ್ರ ಸ್ವಾಮಿ, ಕಬ್ಬಾಳಮ್ಮ, ಕರಗದಮ್ಮ, ರೇಣುಕಾ ಯಲ್ಲಮ್ಮ ಈ ಐದು ರಥೋತ್ಸವಗಳನ್ನು ಅದ್ದೂರಿಯಾಗಿ ಇಂದು ನೆರವೇರಿಸಲಾಗಿದೆ. ಮತ್ತೆ ಸಂಜೆ ಪಲ್ಲಕ್ಕಿಗಳು ಮತ್ತೆ ಕರಗ ಇರುತ್ತದೆ. ಎಲ್ಲರಿಗೂ ಈ ಚನ್ನಕೇಶವ ನಗರದ ರಥೋತ್ಸವ.